ಹಲೋ ನಮಸ್ತೆ ಫ್ರೆಂಡ್ ಸ್ನೇಹಿತರೆ, ಇವತ್ತು ಬೇಳೆ ಸಾರು ಹೀರೆಕಾಯಿ ಹಾಕಿ ಮಾಡೋದು ಹೇಗೆ ನೋಡೋಣ ಬನ್ನಿ. ನೋಡಿ, ಹೀರೆಕಾಯಿ ಒಂದು ತೊಗೊಂಡಿದ್ದೇನೆ, ಒಂದು ಕಾಲು ಕೆ ಜಿಯಷ್ಟು ಈ ರೀತಿ ಕಟ್ ಮಾಡಿಟ್ಟಿದ್ದೇನೆ. ಮತ್ತು ಇದಕ್ಕೆ ಬೇಳೆಯನ್ನು ಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಜೀರಿಗೆ, ಒಂದು ಸ್ವಲ್ಪ ಅರಿಶಿಣದ ಪುಡಿ ಹಾಕಿ ಒಂದು ಮೂರು ವಿಸಲ್ ಕೂಗಿಸಿಟ್ಟಿದ್ದೇನೆ. ಈಗ ಬೇಳೆ ನೀರನ್ನು ಈ ರೀತಿ ಬಸಿದು ಬೇಳೆಯನ್ನು ಮ್ಯಾಶ್ ಮಾಡಿಕೊಳ್ಳೋಣ. ನುಣ್ಣಗೆ ಮ್ಯಾಶ್ ಮಾಡಿಕೊಂಡರೆ ಬೇಳೆ ಸಾಂಬಾರು ತುಂಬ ತಿಕ್ಕಾಗಿ ಚೆನ್ನಾಗಿ ಬರುತ್ತದೆ. ನೋಡಿ, ಚೆನ್ನಾಗಿ ಮಸೆದಿದ್ದೇನೆ. ಈಗ ಇದಕ್ಕೆ ಒಗ್ಗರಣೆ ಹಾಕಿಕೊಳ್ಳೋಣ. ಒಂದು ಪಾತ್ರೆ ಇಟ್ಟು ಅದಕ್ಕೆ ನಾಲ್ಕು ಚಮಚ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾದ ಮೇಲೆ ಸಾಸಿವೆ ಹಾಕೋಣ. ಸಾಸಿವೆ ಸಿಡಿದ ಮೇಲೆ ಈರುಳ್ಳಿ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿ ಫ್ರೈ ಮಾಡಿಕೊಳ್ಳೋಣ. ಕರಿಬೇವು ಹಾಕಿ ಚೆನ್ನಾಗಿ ಒಮ್ಮಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ಹೀರೆಕಾಯಿ ಹಾಕಿ ಫ್ರೈ ಮಾಡಿಕೊಳ್ಳೋಣ. ಹೀರೆಕಾಯಿ ಫ್ರೈ ಮಾಡಿ ಬೇಳೆ ಸಾಂಬಾರಿಗೆ ಹಾಕೋದ್ರಿಂದ ಹೀರೆಕಾಯಿ ಸಾಂಬಾರು ತುಂಬ ರುಚಿಕರವಾಗಿರುತ್ತದೆ. ಹಾಗೆ ಬೇಳೆಯಲ್ಲಿ ಹಾಕಿದರೆ ಇಷ್ಟು ರುಚಿಯಾಗಿ ಬರುವುದಿಲ್ಲ ಸಾಂಬಾರು. ಈ ರೀತಿ ಹೀರೆಕಾಯನ್ನು ಫ್ರೈ ಮಾಡಿದರೆ ತುಂಬ ರುಚಿಕರವಾಗಿರುತ್ತದೆ. ನೀವು ಮನೆಯಲ್ಲಿ ಹೀಗೆ ಒಮ್ಮೆ ಮಾಡಿ ನೋಡಿ, ತುಂಬ ರುಚಿಕರವಾಗಿರುತ್ತದೆ. ಹೀರೆಕಾಯಿ ಚೆನ್ನಾಗಿ ಒಂದು ಐದು ನಿಮಿಷಗಳ ಕಾಲ ಫ್ರೈ ಆಗಿದೆ. ನೋಡಿ, ಒಂದು ಸ್ವಲ್ಪ ಬೆಂದಿದೆ, ಫ್ರೈ ಆಗಿ ಚೆನ್ನಾಗಿದೆ. ಈಗ ಇದಕ್ಕೆ ಮಸೆದುಕೊಂಡಿರುವ ಬೇಳೆಯನ್ನು ಹಾಕಿಕೊಳ್ಳೋಣ. ಬೇಳೆಯನ್ನು ಹಾಕಿ ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕಿ ಮಿಕ್ಸ್ ಮಾಡಿಕೊಳ್ಳೋಣ. ಇದು ಅನ್ನಕ್ಕೆ ತುಂಬಾ ಸೂಪರಾಗಿರುತ್ತದೆ. ಅನ್ನ ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತದೆ ಇದು ಸಾಂಬಾರು. ಮತ್ತು ಈಗ ಹುಣಸೆ ರಸ, ಒಂದು ನಿಂಬೆಹಣ್ಣಿನ ಗಾತ್ರ ಹುಣಸೆ ರಸವನ್ನು ಹಾಕಿದ್ದೇನೆ. ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿ ಬಸಿದಿರುವ ಬೇಳೆ ಕಟ್ಟಿನ ನೀರನ್ನು ಹಾಕಿಕೊಳ್ಳೋಣ. ಹಾಕಿ ನಮಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ಇನ್ನು ಸ್ವಲ್ಪ ನೀರು ಹಾಕಿ ಹೆಚ್ಚಿಸಿಕೊಳ್ಳೋಣ. ನೋಡಿ, ಈ ರೀತಿ ಹೆಚ್ಚಿಸಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷಗಳ ಕಾಲ ಕುದಿಸಿದರೆ ಬೇಳೆ ಸಾಂಬಾರು ರುಚಿಕರವಾಗಿ ಚೆನ್ನಾಗಿ ಇರುತ್ತದೆ.